ನಂತರ ಇವತ್ತು ಲೈವನ್ನು ಆನ್ ಮಾಡಿದ್ದೇನೆ. ತುಂಬ ದಿವಸದ ನಂತರ ಇವತ್ತು ಲೈವನ್ನು ಆನ್ ಮಾಡಿದ್ದೇನೆ. ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಸ್ವಲ್ಪ ಬ್ಯುಸಿ ಇದ್ದ ಕಾರಣ ಲೈವ್ ಬರಲಿಕ್ಕಾಗಲಿಲ್ಲ. ಕೆಲವರು ಕೇಳ್ತಿದ್ರು ಯಾಕೆ ಲೈವ್ ಮಾಡ್ತಿಲ್ಲ ಅಂತೇಳಿ. ಹಾಗಾಗಿ ಇವತ್ತು ಮಧ್ಯಾಹ್ನ ಲೈವನ್ನು ಆನ್ ಮಾಡಿದ್ದೇನೆ. ಇವಾಗ ಗಂಟೆ 2 ಆಯಿತು. 1 ಗಂಟೆ ಲೈವನ್ನು ಮಾಡ್ತೇನೆ. ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ. ಮೂವರು ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ. ಬೇಗನೆ ಮೆಸೇಜ್ ಮಾಡಿ. ಅದೇ ರೀತಿ ಲೈವಲ್ಲಿರೋರು ಲೈವಿಗೆ ಲೈಕ್ ಕೊಡಿ. 7 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ. ಲೈವಲ್ಲಿರೋರು ಲೈವಿಗೆ ಲೈಕ್ ಕೊಡಿ. ಅದೇ ರೀತಿ ಮೆಸೇಜ್ ಮಾಡಿ. ಯಾರು ಇನ್ನೂ ಲೈಕ್ ಕೊಡಲಿಲ್ಲ, ಯಾರು ಮೆಸೇಜ್ ಕೂಡ ಮಾಡಲಿಲ್ಲ. 7 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ. ಮೆಸೇಜ್ ಮಾಡಿ ಫ್ರೆಂಡ್ಸ್. 6 ಮಂದಿ ಇದ್ದೀರಾ ಲೈವಲ್ಲಿ. ಮತ್ತು ಊಟ ಆಯಿತಾ? ಲೈವಲ್ಲಿರುವವರದ್ದು ಎಲ್ಲರದ್ದು ಊಟ ಆಯಿತಾ? ಏನು ಸ್ಪೆಷಲ್ ಇವತ್ತು? 6 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದಾರೆ. ಆದರೆ ಯಾರು ಲೈಕ್ ಕೂಡ ಕೊಟ್ಟಿಲ್ಲ, ಮೆಸೇಜ್ ಕೂಡ ಮಾಡಿಲ್ಲ ಇಷ್ಟರ ತನಕ. ಯಾಕೆ ಯಾರು ಕೂಡ ಮೆಸೇಜ್ ಮಾಡ್ತಿಲ್ಲ? 5 ಮಂದಿ ಇದ್ದೀರಾ ಲೈವಲ್ಲಿ, ಬೇಗ ಬೇಗನೆ ಮೆಸೇಜ್ ಮಾಡಿ.
ಮೆಸೇಜ್ ಮಾಡಿ ಫ್ರೆಂಡ್ಸ್, ಯಾಕೆ ಯಾರು ಮೆಸೇಜ್ ಮಾಡ್ತಿಲ್ಲ? ಅದೇ ರೀತಿ ನಾನು ಇಷ್ಟು ಸಲ ಹೇಳಿದ್ದೆ ಲೈಕ್ ಕೊಡಿ ಅಂತೇಳಿ, ಲೈಕ್ ಕೂಡ ಯಾರು ಮಾಡ್ತಿಲ್ಲ. 7 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದಾರೆ. ಪ್ರವಿತಾ ಎಸ್ ಅವರು ಹಾಯ್ ಅಂತ ಹೇಳ್ತಿದ್ದಾರೆ. Hi, welcome to my live. Hi Pravita, ಹೇಗಿದ್ದೀರಾ? ಫಸ್ಟ್ ಟೈಮ್ ನನ್ನ ಲೈವಿಗೆ ಜಾಯ್ನ್ ಆಗಿದ್ದೀರಾ? Thank you so much ಲೈವಿಗೆ join ಆಗಿ ಮೆಸೇಜ್ ಮಾಡಿದ್ದಕ್ಕೆ. ಹಾಗೆಯೇ ಲೈವಲ್ಲಿ ಇರುವವರು ಲೈವಿಗೆ ಲೈಕ್ ಕೊಡಿ. ಪ್ರವಿತಾ ಅವರೇ, ಲೈವಿಗೆ ಲೈಕ್ ಕೊಡಿ. 13 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ, ಯಾರು ಕೂಡ ಲೈಕ್ ಕೊಟ್ಟಿಲ್ಲ, ಯಾಕೆ? ಅದೇ ರೀತಿ ಮೆಸೇಜ್ ಕೂಡ ಮಾಡಲಿಲ್ಲ. ರಾಹುಲ್ ರಾಜು ಅವರು ಹಾಯ್ ಅಂತ ಹೇಳ್ತಿದ್ದಾರೆ. Hi Rahul, welcome to my live. ಹೇಗಿದ್ದೀರಾ? How are you? Like ಕೊಡಿ ಲೈವಿಗೆ. ಪ್ರವಿತಾ ಹಾಗೂ ರಾಹುಲ್ ರವರೇ, ಲೈಕ್ ಕೊಡಿ. 13 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ. ನಿಮ್ಮೂರು ಯಾವುದು ಪ್ರವಿತಾ ಆ್ಯಂಡ್ ರಾಹುಲ್ ಅವರೇ? ಫಸ್ಟ್ ಟೈಮ್ ನನ್ನ ಲೈವಿಗೆ ಜಾಯ್ನ್ ಆಗಿದ್ದೀರಾ? ಫೈನ್ ಅಂತ ಹೇಳ್ತಿದ್ದಾರೆ ರಾಹುಲ್ ಅವರು. ಗುಲಾಬಿಯವರು ಹಾಯ್, ನಿಮ್ಮ ಕಿನ್ನಿಗೋಳಿ ಹಬ್ಬದ ವ್ಲಾಗ್ ನೋಡಿದೆ. ಅಗ್ರಿ ಎವಲ್ಯೂಷನ್ ಕಿರೆಂದು ಹಬ್ಬ ಏನು ಅಂತ ಗೊತ್ತಾಗಲಿಲ್ಲ. ಪ್ರವಿತ್ ಅವರು ಬಂಟ್ವಾಳ ಹೇಳ್ತಾ ಇದ್ದಾರೆ. ಓ ಹೌದಾ, ನಾನು ಕೂಡ ಬಂಟ್ವಾಳದವಳೆ. BK ಕರಾವಳಿ ಕಾರ್ಟೂನ್ ಅವರು ಹಾಯ್ ಮ್ಯಾಮ್ ಅಂತ ಹೇಳ್ತಿದ್ದಾರೆ. Hi, welcome to my live. Thank you so much ಲೈವಿಗೆ join ಆಗಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಹಾಗೆಯೇ ಲೈವಿಗೆ ಲೈಕ್ ಕೊಡಿ. ಬ್ಯಾಂಗ್ಳೂರು ಅಂತ ಹೇಳ್ತಾ ಇದ್ದಾರೆ ರಾಹುಲ್ ಅವರು. ಹೌದಾ, thank you ನನ್ನ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡ್ತಿರೋದಕ್ಕೆ ರಾಹುಲ್ ಅವರೇ. ಹಾಗೆಯೇ ನನ್ನ ವೀಡಿಯೋಸನ್ನು ನೋಡಿ ನನ್ನ ಚಾನಲಿಗೆ ಸಪೋರ್ಟ್ ಮಾಡಿ. ಹಾಯ್ ಮ್ಯಾಮ್ ಅಂತ ಹೇಳ್ತಿದ್ದಾರೆ BK ಕರಾವಳಿ ಕಾರ್ಟೂನ್ ಅವರು. Hi, welcome to my live. ಹೇಗಿದ್ದೀರಾ? ಸಾರಿ, ಸ್ಪೆಲ್ಲಿಂಗ್ ರಾಂಗ್ ಆಯಿತು. ಇವತ್ತು ಕಿರೆ ಹಬ್ಬ, ಆದರೆ ನಾನು ಬ್ಯಾರಿನಲ್ಲಿದ್ದೇನೆ ಅಂತ ಹೇಳ್ತಿದ್ದಾರೆ. ಓ ಹೌದಾ, ಇವತ್ತು ಕಿರೆಯಿಂದ? ಅದೇ ಅಲ್ಲಿ ಅದಕ್ಕಿಂತ ಮೊದಲು ಬಳ್ಕುಂಜೆಯಲ್ಲಿತ್ತು, ಮತ್ತು ನೆಕ್ಸ್ಟ್ ಕಿನ್ನಿಗೋಳಿ, ಇವತ್ತಲ್ಲೇ ಹತ್ತಿರ ಹತ್ತಿರದಲ್ಲೇ ಅಲ್ವಾ?
ನಾನು ಚೆನ್ನಾಗಿದ್ದೇನೆ ಮ್ಯಾಮ್, ನೀವು ಹೇಗಿದ್ದೀರಾ ಅಂತ ಕೇಳ್ತಾ ಇದ್ದಾರೆ BK ಕರಾವಳಿ ಕಾರ್ಟೂನ್ ಅವರು. ನಾನು ಕೂಡ ಚೆನ್ನಾಗಿದ್ದೇನೆ. ನಿಮ್ಮ ಹೆಸರೇನು BK ಕರಾವಳಿ ಕಾರ್ಟೂನ್ ಅವರೇ? ನಿಮ್ಮದು ಚಾನಲ್ ಇದೆಯಾ? 11 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ. ಬೇಗನೆ ಲೈವಿಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಅಮ್ಮಿ ಪಮ್ಮಿಯವರು ಹಾಯ್ ಮ್ಯಾಮ್, ಹಾಯ್ ಮ್ಯಾಮ್, ಹೇಗಿದ್ದೀರಾ ಅಂತ ಕೇಳ್ತಿದ್ದಾರೆ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? Welcome to my live. ಲೈವಿಗೆ join ಆಗಿ ಸಪೋರ್ಟ್ ಮಾಡ್ತಿರೋದಕ್ಕೆ thank you so much. ಅದೇ ರೀತಿ ಲೈವಲ್ಲಿರುವವರು ಲೈಕ್ ಕೊಟ್ಟಿಲ್ಲ ಅಂದರೆ ಬೇಗನೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. 15 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದಾರೆ. ಡಾಟರ್ ಏನು ಮಾಡೋದು ಅಂತ ಕೇಳ್ತಾ ಇದ್ದಾರೆ. Student, second PU. ಬ್ಯಾರಿನಲ್ಲಿ ಇವಾಗ ಎಷ್ಟು ಸಮಯ? ಬೇಗನೆ ಮೆಸೇಜ್ ಮಾಡಿ. ಹೌದು ಮ್ಯಾಮ್, ಚಾನಲ್ ಇದೆ, ನನ್ನ ಹೆಸರು ತೇಜಸ್ವಿ ಅಂತ ಹೇಳ್ತಿದ್ದಾರೆ. ಓ ಹೌದಾ? 11:52 ಅಂತ ಹೇಳ್ತಿದ್ದಾರೆ ಗುಲಾಬಿ ಅವರು. ನಿಮಗೆ ಇನ್ನೂ ಕೂಡ ಊಟ ಆಗಲಿಲ್ಲ ಅಲ್ವಾ ನಿಮ್ಮದು? ಹಾಗೆ ತೇಜಸ್ವಿ ಅವರೇ, ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ವಿಡಿಯೋ ನೋಡಿ, ಮೆಸೇಜ್ ಮಾಡಿ. ಆಮೇಲೆ ನಾನು ಕೂಡ ನಿಮ್ಮ ಚಾನಲಿಗೆ ಕನೆಕ್ಟ್ ಆಗ್ತೇನೆ. ಒಬ್ಬಳ ಹೆಸರು ಮನ್ವಿತಾ, ಇನ್ನೊಬ್ಬಳ ಹೆಸರು ಹೇಗೆ ಮ್ಯಾಮ್ ಅಂತ ಹೇಳ್ತಾ ಇದ್ದಾರೆ ಅಮ್ಮಿ ಪಮ್ಮಿಯವರು. ಅವಳ ಹೆಸರು ಜೀವಿತಾ. ಭರತ್ ಅವರು ವನಸಾಂಡಕ್ಕ ಅಂತ ಕೇಳ್ತಿದ್ದಾರೆ. Hi Bharat, welcome to my live. ವನಸಾಂಡ್ ಇರ್ನಾಂಡೆ 1 ಗಂಟೆಗೆ ವನಸಾಪುಣೆಂಗಲ್ಲ ಅಂಜನೆ ಲೈವ್ ಇಡಿತ್ತನಕ್ಲು ಲೈವ್ಗೆ ಲೈಕ್ ಕೊರ್ಲೆ, ಸಪೋರ್ಟ್ ಮಲ್ಪುಲೆ. 8 ಮಂದಿ ಲೈವಲ್ಲಿದ್ದೀರಾ, ಮೆಸೇಜ್ ಮಾಡಿ. ಅದೇ ರೀತಿ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Keep messaging friends. 9 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡಿ ಬೇಗ ಬೇಗನೆ. 1 ಗಂಟೆ ಮಾತ್ರ ಲೈವಲ್ಲಿ ಇರ್ತೇನೆ, ಹಾಗಾಗಿ ಬೇಗನೆ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಜಾನ್ ಅನ್ನ ಲೈವ್ಗೆ ಬರೇರ ಪನ್ಲೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಒಂಚೂರು ರೆಸ್ಟ್ ಮಲ್ತದು ಅರ್ನ ಕೆಲಸನ ಶುರು ಮಲ್ತೇರು. ಅಂಚೆ ಯಾನಿತ್ತೆ 1 ಗಂಟೆ ರೆಸ್ಟ್ ಲೈವ್ ಬರ್ಕ ಅಂತ ಪಂಡದು ಕುಲ್ದೆ. ಬೊಕ್ಕ ಎಂಕಲ ಬಯ್ಯದ ಬೇಲೆ ಶುರು ಮಲ್ಪೆರ ಉಂಡು.
ಮಮ್ಮಿ ಪಮ್ಮಿ, ಮೊನ್ನೆ ಹಾಕಿದ್ದ ವೈಟ್ ಡ್ರೆಸ್ಸಲ್ಲಿ ತುಂಬ ಸೂಪರ್ ಕಾಣ್ತಿದ್ರಿ ಮ್ಯಾಮ್, ಲವ್ you ma'am ಅಂತ ಹೇಳ್ತಿದ್ದಾರೆ. Thank you, thank you so much, love you too. ಅಮ್ಮಿ ಪಮ್ಮಿ ಅವರದ್ದು ಊಟ ಆಯಿತಾ? ಏನು ಸ್ಪೆಷಲ್ ಇವತ್ತು? ಮೂರು ಲೈವನ್ನು ವಾಚ್ ಮಾಡ್ತಾ ಇದ್ದಾರೆ ಇವಾಗ. ಮೂರು ಮಾತ್ರ ಲೈಕ್ ಆಯಿತು. 15 ಮಂದಿ ಲೈವಿಗೆ ಜಾಯ್ನ್ ಆಗಿದ್ದರು. ಯಾರು ಕೂಡ ಲೈಕ್ ಮಾಡಲಿಲ್ಲ, ಮೂವರು ಮಾತ್ರ ಲೈಕ್ ಮಾಡಿದ್ದೀರಾ. ಲೈಕ್ ಮಾಡಿದವರಿಗೆ thank you. ಅದೇ ರೀತಿ ಲೈವಲ್ಲಿ ಇವಾಗ ಮೂವರು ಮಾತ್ರ ಉಳಿದಿದ್ದಾರೆ. 15 ಮಂದಿ ಇದ್ದರು, ಮೂವರು ಮಾತ್ರ ಉಳಿದಿದ್ದಾರೆ. ಎಲ್ಲರೂ ಹೋಗಿಬಿಟ್ರು. ಬೇಗ ಬೇಗನೆ ಮೆಸೇಜ್ ಮಾಡಿ. ಆಯಿತು ಮ್ಯಾಮ್, ಫಿಶ್ ಕರಿ ಮತ್ತು ನೀವು ಹೇಳಿದ ಹಾಗೆ ತೊಂಡೆಕಾಯಿ ಪಲ್ಯ ಅಂತ ಹೇಳ್ತಾರೆ. ಓ ಹೌದಾ? ಏನು ಫಿಶ್ ತಂದ್ರಿ ಇವತ್ತು? 8 ಮಂದಿ ಇದ್ದೀರಾ ಲೈವಲ್ಲಿ, ಮೆಸೇಜ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇವತ್ತು ನಾನು ಶಾರ್ಟ್ ವಿಡಿಯೋದಲ್ಲಿ ಮಾವಿನಕಾಯಿಯ ಚಟ್ನಿಯನ್ನು ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿ ನೀವು ನೋಡಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ, ಟೇಸ್ಟ್ ಅಂತೂ ಸೂಪರಾಗಿತ್ತು.
ಇಬ್ಬರು ಲೈವನ್ನು ವಾಚ್ ಮಾಡಿ. ನನಗೆ ಗೊತ್ತಿಲ್ಲ, ಮಧ್ಯಾಹ್ನ ಹೊತ್ತು ಲೈವ್ ಮಾಡಿದರೆ ಯಾರೂ ಜಾಯ್ನ್ ಆಗೋದಿಲ್ಲ ಕಾಣಬೇಕು. ಸಾಯಂಕಾಲ ಹೊತ್ತಾದರೆ ಸ್ವಲ್ಪ ಮಂದಿ ಜಾಯ್ನ್ ಆಗ್ತಾರೆ. ಆದರೆ ಸಾಯಂಕಾಲ ಹೊತ್ತು ಲೈವ್ ಮಾಡಿದರೆ ನನ್ನ ಕೆಲಸ ಏನೂ ಆಗೋದಿಲ್ಲ. ಹಾಗಾಗಿ ಮಧ್ಯಾಹ್ನ ಹೊತ್ತು ಲೈವ್ ಮಾಡೋದು. ಗುಲಾಬಿ, "Bye, because I want to duty, sorry" ಅಂತ ಹೇಳ್ತಿದ್ದಾರೆ. ಓಕೆ ಗುಲಾಬಿ ಅವರೇ, ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ದಕ್ಕೆ thank you, thank you so much. ಡ್ಯೂಟಿಯಲ್ಲಿರುವಾಗಲೂ ಕೂಡ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ್ದಾರಲ್ವಾ, ಅದಕ್ಕೆ thank you ನಿಮಗೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಆರು ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡಿ. ಮಲ್ಲಿಕಾ ಶೆಟ್ಟಿಯವರು ಜಾಯ್ನ್ ಆದರು. ಹಾಯ್ ಸಿಸ್ ಅಂತ ಹೇಳ್ತಾರೆ. Hi, welcome to my live. ಹೇಗಿದ್ದೀರಾ? ಊಟ ಆಯಿತಾ? ಊಟ ಆಯಿತಾ ಅಂತ ಕೇಳಿದೆ. ನಂದು ಊಟ ಆಯಿತು, ಊಟ ಆಯಿತು ಅಂತ ಹೇಳ್ತಾ ಇದ್ದಾರೆ. ಏನು ಸ್ಪೆಷಲ್ ಇತ್ತು ಇವತ್ತು? ಐದು ಮಂದಿ ಲೈವಲ್ಲಿ ಇದ್ದೀರಾ, ಮೆಸೇಜ್ ಮಾಡಿ.
ವೆಜ್ ಅಂತ ಹೇಳ್ತಿದ್ದಾರೆ. ನಮಗೆ ಕೂಡ ಇವತ್ತು ಮಾವಿನಕಾಯಿದು ಚಟ್ನಿ ಮಾಡಿ ಪಲ್ಯ ಮಾಡಿದೆ. Happy life style, hi, good afternoon ಅಂತ ಹೇಳ್ತಿದ್ದಾರೆ. Hi, welcome to my live. ಊಟ ಆಯಿತಾ ಅಂತ ಕೇಳ್ತಾ ಇದ್ದಾರೆ. ನಂದು ಊಟ ಆಯಿತು. ಏನು ಊಟ ಮಾಡಿದ್ರಿ ಅಂತ ಕೇಳ್ತಾ ಇದ್ದಾರೆ. ಇವತ್ತು ಪಲ್ಯ ಮತ್ತು ಚಟ್ನಿ. ಲೈಕ್ ಡನ್ ಸಿಸ್ ಅಂತ ಹೇಳ್ತಿದ್ದಾರೆ. Thank you, thank you so much.
ಮೂವರು ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ, ಮೆಸೇಜ್ ಮಾಡಿ, ಲೈಕ್ ಕೊಡಿ.
ಹಾಯ್ ಫ್ರೆಂಡ್ಸ್, 9 ಮಂದಿ ಲೈವನ್ನು ವಾಚ್ ಮಾಡ್ತಾ ಇದ್ದೀರಾ. ಯಾಕೆ ಎಲ್ಲರೂ ಹೈಡಲ್ಲಿದ್ದೀರಾ? ಬೇಗನೆ ಮೆಸೇಜ್ ಮಾಡಿ. ಅದೇ ರೀತಿ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಇವತ್ತು ಲೈವ್ ಆನ್ ಮಾಡಿದ ಟೈಮ್ ಸರಿ ಇಲ್ಲ ಕಾಣಬೇಕು. ಯಾರು ಲೈವಿಗೆ ಸರಿಯಾಗಿ ಜಾಯ್ನ್ ಆಗ್ತಿಲ್ಲ. ಜಾಯ್ನ್ ಆದವರು ಕೂಡ ಮೆಸೇಜ್ ಮಾಡ್ತಿಲ್ಲ, ಲೈಕ್ ಕೊಡ್ತಿಲ್ಲ, ಯಾಕೆ? 7 ಮಂದಿ ಇದ್ದೀರಾ ಲೈವಲ್ಲಿ, ಮೆಸೇಜ್ ಮಾಡಿ, ಲೈಕ್ ಕೊಡಿ, ಅದೇ ರೀತಿ ಸಪೋರ್ಟ್ ಮಾಡಿ.
ಓಕೆ, ಲೈವಲ್ಲಿ ಯಾರು ಜಾಯ್ನ್ ಆಗ್ತಿಲ್ಲ, ಜಾಯ್ನ್ ಆದರೂ ಯಾರು ಮೆಸೇಜ್ ಮಾಡ್ತಿಲ್ಲ, ಲೈಕ್ ಕೊಡ್ತಿಲ್ಲ. ಹಾಗಾಗಿ ನಾನು ನನ್ನ ಲೈವನ್ನು ಎಂಡ್ ಮಾಡ್ತಾ ಇದ್ದೇನೆ. ಸುಮ್ಮನೆ ಯಾಕೆ ಲೈವ್ ಮಾಡೋದು ಅಂತೇಳಿ. ಲೈವ್ ಮಾಡಿದ ಮೇಲೆ ಎಲ್ಲರೂ ಸಪೋರ್ಟ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಲೈಕ್ ಕೊಡಬೇಕು. ಯಾರೂ ಕೊಡದಿದ್ದರೆ ಮತ್ತು ಯಾಕೆ ಲೈವ್ ಮಾಡೋದು? ಸುಮ್ಮನೆ ಅಲ್ವಾ? ನನ್ನದು ಟೈಮ್ ವೇಸ್ಟ್, ನೀವು ಕೂಡ ಸುಮ್ಮನೆ ಲೈವಲ್ಲಿದ್ದು ನೋಡೋದಷ್ಟೇ, ಇಬ್ಬರದ್ದು ಟೈಮ್ ವೇಸ್ಟ್ ಆಗ್ತದಲ್ವಾ? ಹಾಗಾಗಿ ಇವತ್ತಿನ ಲೈವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಲೈವಿಗೆ ಜಾಯ್ನ್ ಆಗಿ ನನಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ, ಅದೇ ರೀತಿ 5 ಮಂದಿ ಲೈಕ್ ಕೊಟ್ಟಿದ್ದಾರೆ, 5 ಮಂದಿ ಲೈಕ್ ಕೊಟ್ಟವರಿಗೂ ಕೂಡ ಧನ್ಯವಾದಗಳು. ಬಾಯ್. ನೋಡೋಣ, ತುಂಬ ಮಂದಿ ಜಾಯ್ನ್ ಆದರೆ ಮಾತ್ರ ನಾನು ಲೈವನ್ನು ಆನ್ ಮಾಡೋದಿಲ್ಲ, ಇದ್ದರೆ ಲೈವ್ ಮಾಡೋದಿಲ್ಲ. ಹಾಗೆ ಲೈವಲ್ಲಿ ಜಾಯ್ನ್ ಆಗಿ ಸಪೋರ್ಟ್ ಮಾಡಿದ ಎಲ್ಲರಿಗೂ thank you so much.